ದಾವಣಗೆರೆಯಲ್ಲಿ ಲೋಕಸಭಾ ಚುನಾವಣಾ ಕಣ ರಂಗೇರಿದ್ದು, ಸದ್ಯ ಕಾಂಗ್ರೆಸ್ ವರ್ಸಸ್ ಬಿಜೆಪಿ ಫೈಟ್ ನಡೀತಾ ಇತ್ತು. ಇದೀಗ ಹೊಸ ಬೆಳವಣಿಗೆ ಎಂಬಂತೆ ತ್ರಿಕೋನ ಸ್ಪರ್ಧೆ ಏರ್ಪಡುವ ಸಾಧ್ಯತೆ ದಟ್ಟವಾಗಿದೆ. ಹೌದು, ದಾವಣಗೆರೆ ಲೋಕಸಭಾ ಕ್ಷೇತ್ರದಲ್ಲಿ ಜನಪರ ಕೆಲಸ ಮಾಡಿಕೊಂಡು ಜನರ ವಿಶ್ವಾಸ ಗಳಿಸಿರುವ ಯುವ ಕಾಂಗ್ರೆಸ್ ಮುಖಂಡ ಜಿ.ಬಿ ವಿನಯ್ ಕುಮಾರ್ ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ದಾವಣಗೆರೆಯಲ್ಲಿ ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಲಿದ್ದಾರೆ. ಈಗಾಗಲೇ ಅಹಿಂದ ನಾಯಕರಾಗಿ ಗುರುತಿಸಿಕೊಂಡಿರುವ ಅವರು ಈ ಸ್ಪರ್ಧೆಯಿಂದಾಗಿ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಬೆಂಬಲವಾಗಿರುವ ಅಹಿಂದ ಮತಗಳು ವಿಭಜನೆಯಾಗಬಹುದು ಎಂಬ ಮಾತುಗಳು ಕೇಳಿಬರುತ್ತಿವೆ. ಈ ಮೂಲಕ ದೊಡ್ಮನೆ ಸೊಸೆ ಕಾಂಗ್ರೆಸ್ ಅಭ್ಯರ್ಥಿ ಪ್ರಭಾ ಮಲ್ಲಿಕಾರ್ಜುನ್ಗೆ ವಿನಯ್ ಕುಮಾರ್ ಟಕ್ಕರ್ ಕೊಡುವ ಸಾಧ್ಯತೆಗಳು ಹೆಚ್ಚಿವೆ. ನಗರದ ತಮ್ಮ ಗೃಹ ಕಚೇರಿಯಲ್ಲಿ ಕರೆದಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ವಿನಯ್ ಅವರು, ಈಗಾಗಲೇ ಪಕ್ಷೇತರ ಸ್ಪರ್ಧೆಯಿಂದ ಹಿಂದೆ ಸರಿಯುವ ಪ್ರಶ್ನೆಯೇ ಇಲ್ಲ. ಲಕ್ಷಾಂತರ ಮಂದಿ ಅಪೇಕ್ಷೆ ಪಟ್ಟಿದ್ದಾರೆ. ಜನರ ಪ್ರೀತಿ ಅನಿಸಿಕೆಗೆ ಗೌರವ ನೀಡ್ತೇನೆ ಎಂದು ಕಾಂಗ್ರೆಸ್ ಮುಖಂಡ ಹೇಳಿದ್ದಾರೆ.
ಈ ಒಂದು ನಮ್ಮ ಪಯಣದಲ್ಲಿ ನನ್ನ ಹೆಂಡತಿ, ನಮ್ಮ ತಂದೆ ತಾಯಿ, ಅತ್ತೆ ಮಾವ, ನಮ್ಮ ಮಳೆ ಇರ್ಬೋದು, ಎಲ್ಲಾ ಸಂಬಂಧಿಕರು ನಾನೆಷ್ಟು ಗಟ್ಟಿ ಇದ್ದೇನೋ ಅದಕ್ಕಿಂತ ಜಾಸ್ತಿ ಗಟ್ಟಿಯಾಗಿದೆ ನಿಲ್ಲು ಅಂತಂದ್ರೆ ಎಲ್ಲರೂ ಹೇಳಿದ್ರು. ಅದಕ್ಕಿಂತ ಇನ್ನೇನು ನಿಮ್ ಕುಟುಂಬ ಜೊತೆಗಿದೆ. ಈಗ ಬೆಳೆದಿರೋ ಈ ದೊಡ್ಡ ಕುಟುಂಬ ನಿಮ್ ಜೊತೆಗಿದೆ ಅಂದ್ಮೇಲೆ ಇದಕ್ಕಿಂತ ಒಂದು ದೊಡ್ಡ ಆಶೀರ್ವಾದ ಬೇಕಾಗಿಲ್ಲ. ನಾಳೆ ರಾಜ್ಯಕ್ಕೆ ಗೊತ್ತಾಗೋ ರೀತಿ ಪತ್ರಿಕಾಗೋಷ್ಠಿ ಹೇಳ್ತೀನಿ, ದಯವಿಟ್ಟು ನೀವು ಬನ್ನಿ. ಒಂದು ಅಪರೂಪದ ಒಂದು ಕ್ರಾಂತಿಗೆ ನಾವೆಲ್ಲ ನಾಂದಿ. ಈ ಒಂದು ನಮ್ಮ ಪಯಣದಲ್ಲಿ ನನ್ನ ಹೆಂಡತಿ, ನಮ್ಮ ತಂದೆ ತಾಯಿ, ಅತ್ತೆ ಮಾವ, ನಮ್ಮ ಮಳೆ ಇರ್ಬೋದು, ಎಲ್ಲಾ ಸಂಬಂಧಿಕರು ನಾನೆಷ್ಟು ಗಟ್ಟಿ ಇದ್ದೇನೋ ಅದಕ್ಕಿಂತ ಜಾಸ್ತಿ ಗಟ್ಟಿಯಾಗಿದೆ ನಿಲ್ಲು ಅಂತಂದ್ರೆ ಎಲ್ಲರೂ ಹೇಳಿದ್ರು. ಅದಕ್ಕಿಂತ ಇನ್ನೇನು ನಿಮ್ ಕುಟುಂಬ ಜೊತೆಗಿದೆ. ಈಗ ಬೆಳೆದಿರೋ ಈ ದೊಡ್ಡ ಕುಟುಂಬ ನಿಮ್ ಜೊತೆಗಿದೆ ಅಂದ್ಮೇಲೆ ಇದಕ್ಕಿಂತ ನಾಳೆ ರಾಜ್ಯಕ್ಕೆ ಗೊತ್ತಾಗೋ ರೀತಿ ಪತ್ರಿಕಾಗೋಷ್ಠಿ ಹೇಳ್ತೀನಿ, ದಯವಿಟ್ಟು ನೀವು ಬನ್ನಿ. ಒಂದು ಅಪರೂಪದ ಒಂದು ಕ್ರಾಂತಿಗೆ ನಾವೆಲ್ಲ ನಾಂದಿ. ಈ ಒಂದು ನಮ್ಮ ಪಯಣದಲ್ಲಿ ನನ್ನ ಹೆಂಡತಿ, ನಮ್ಮ ತಂದೆ ತಾಯಿ, ಅತ್ತೆ ಮಾವ.